ನಾವಿಲ್ಲಿ ಹತ್ತು ವರ್ಷದಿಂದ ಬರ್ತಾ ಇದ್ದೀವಿ ಸರ್. ಜಾತ್ರೆನಲ್ಲಿ ವರ್ಷ ವರ್ಷಕ್ಕೂ ದಿನ ದಿನ ಜನಸಂಖ್ಯೆ ಜಾಸ್ತಿ ಆಗ್ತಿದೆ. ಈ ವರ್ಷ ಅಂದು ಹೋದ ವರ್ಷಕ್ಕಿಂತ ತುಂಬ ಜನ ಸೇರಿದೆ ಸರ್. ತುಂಬ ಖುಷಿ ಆಗ್ತಿದೆ. ಬೆಳಿಗ್ಗೆ ಐದುವರೆಗೆ ಬಂದು ನಿಂತಿದ್ದೀವಿ. ಎಷ್ಟು ಖುಷಿ ಅಂದರೆ ದೇವ್ರ ಮಹಿಮೆ ಎಷ್ಟಿದೆ ಅಂತ ಇದರಲ್ಲೇ ಗೊತ್ತಾಗುತ್ತೆ. ಯಾವುದೇ ಒಂದು ಅಹಿತಕರ ಘಟನೆ ನಡೆಯಲ್ಲ ಸರ್. ನಮ್ಮ ನಂಜುಂಡಪ್ಪನ ಮಹಿಮೆ ತುಂಬ ಅಪಾರ. ಸಖತ್ ಖುಷಿ ಆಗುತ್ತೆ ಸರ್ ತುಂಬ.
ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಹತ್ತು ವರ್ಷದಿಂದ ಬರ್ತಾ ಇದ್ದೀವಿ ಸರ್. ನಮ್ದು ಹಾಸನ್ ಪ್ಲೇಸು, ಆದ್ರೆ ನಾವಿಲ್ಲಿ ಹತ್ತು ವರ್ಷದಿಂದ ಇದ್ದೀವಿ. ಹತ್ತು ವರ್ಷದಿಂದನೂ ರೆಗ್ಯುಲರಾಗಿ ಬರ್ತಾ ಇದ್ದೀವಿ, ಒಂದ್ಸಲನೂ ಮಿಸ್ ಮಾಡಿಲ್ಲ. ತುಂಬ ಖುಷಿ ಆಗ್ತಾ
ಅಂದ್ರೆ ಹಾಸನದಿಂದ ಬಂದಿರೋದಾ ಮೇಡಮ್?
ಇಲ್ಲ, ಹತ್ತು ವರ್ಷದಿಂದ ಇಲ್ಲೇ ಇದ್ದೀವಿ ಸರ್ ನಾವು.
ಸರ್, ಎಲ್ಲಿಂದ ಬಂದಿದ್ದೀರಾ ಇವತ್ತು ನಂಜುಂಡೇಶ್ವರದ್ದು?
ಸರ್, ನಾವು ಮೈಸೂರಿಂದ ಬಂದಿದ್ದೀವಿ. ನಾವು ಪ್ರತಿ ವರ್ಷನೂ ಬರ್ತೀವಿ.
ಹಾ.
ಆ, ಮೊದಲನೇದಾಗಿ ನಂಜುಂಡೇಶ್ವರ ಪ್ರತಿ ಜನರಿಗೂ ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀವಿ. ಇದು ಭಾಳ ಒಂದು ನಮಗೆ ತುಂಬ ಖುಷಿ ತರುವಂಥ ದಿನ, ದೊಡ್ಡ ಜಾತ್ರೆ.
ಹ್ಮ್.
ಇಲ್ಲಿಗೆ ಬಂದರೆ ನಮಗೆ ಭಾಳ ಖುಷಿ ಆಗುತ್ತೆ. ಈ ಥರ ನೋಡೋದಕ್ಕೆ ಒಂಥರ ಖುಷಿ.
ಈ ಜನಜಂಗುಳಿ ಜಾತ್ರೆ ಅನ್ನೋದೇ ಒಂಥರ ಸಂಭ್ರಮದ ವಾತಾವರಣ ಅಲ್ಲ?
ಹೌದು ಹೌದು, ಇದು ನಮ್ಮ ಸಂಪ್ರದಾಯ ಸರ್. ನಾನು ನನ್ನ ಮಕ್ಕಳನ್ನೆಲ್ಲ ಕರ್ಕೊಬರೋದು ಏನಕ್ಕಪ್ಪ ಅಂದರೆ ಅವ್ರಿಗೆ ಅದು ಮಿಸ್ ಆಗಬಾರ್ದು ಅಂತ.
ಹಾ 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 ಹಾ.
ನಮ್ಮಪ್ಪ ಕರ್ಕೊ ಹೋಗ್ತಾ ಇದ್ದ ಈ ಥರ ಜಾತ್ರೆಗೆ ಅಂತ ನನಗೂ ತುಂಬ ಖುಷಿ. ಹಾಗೆ ನಾನು ಪ್ರತಿಯೊಬ್ಬರಿಗೂ ಹೇಳ್ತೀನಿ, ಯಾರ್ಯಾರು ಈ ಜಾತ್ರೆಗಳನ್ನ ಯಾರೂ ಮಿಸ್ ಮಾಡ್ಕೋಬೇಡಿ, ತುಂಬ ಚೆನ್ನಾಗಿರುತ್ತೆ, ಆ ಅನುಭವ ನೀವು ಅನುಭವಿಸಿ ಅಂತ.
ಈಗ ಮೇಡಮ್, ನಂಜುಂಡೇಶ್ವರನ್ ಜಾ ತೇರು ನಡೆದಿದೆ, ದೊಡ್ಡ ಜಾತ್ರೆ ಅಂತ ಕೂಗ್ತಾರೆ, ದೊಡ್ಡ ತೇರು ಅಂತ ಕೂಗ್ತಾರೆ. ಎಷ್ಟು ಖುಷಿ ಆಗುತ್ತೆ ಮೇಡಮ್ ಇವತ್ತಿನ ದಿನ?
ತುಂಬ ತುಂಬ ಖುಷಿ ಆಗುತ್ತೆ.
ಹಾ.
ಅದು ನೋಡೋಕ್ಕೆ ಒಂದು ಚೆಂದ ಇರುತ್ತೆ, ಅದ್ರ ಖುಷಿನೇ ಬೇರೆ, ಅದು ಹೇಳ್ಕೊಳ್ಳೋಕೆ ಅಸಾಧ್ಯ.
ಎಷ್ಟು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಜಾತ್ರೆ?
ತುಂಬ ವರ್ಷದಿಂದನೂ ಬರ್ತೀವಿ.
ಹ್ಮ್ ಹ್ಮ್ ಹ್ಮ್
ನಂಜನ್ ನಂಜನಗೂಡಿಗೆ ಬರ್ತಾ ಇರ್ತೀವಿ ಆಗಾಗ. ತೇರಿಗೆ ಬರೋದಂತೂ ತುಂಬ ವಿಶೇಷ.
ಹ್ಮ್.
ಅದ್ರ ಅದ್ರದ್ದು ಬೇ ಅದ್ರ ಮಾತೇ ಬೇರೆ.
ಹಾ.
ಹೌದು, ತುಂಬ ಖುಷಿ ಆಗುತ್ತೆ.
ಎಲ್ಲಿಂದ ಮೇಡಮ್, ಯಾವ ಊರು?
ಸರ್, ಮಂಡ್ಯ, ನಾವು ಮಂಡ್ಯದೇ.
ಮಂಡ್ಯನಾ? ನಿಮ್ಮ ಹೆಸರು?